ಹಾಯ್, ಹಲೋ, ನಮಸ್ಕಾರ ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅನ್ಕೊಂತೀನಿ. ನಾನು ನಿಮ್ಮ Rajesh Khode. ನನ್ನ ಚಾನಲ್ ಹೊಸಬ್ರಾಗಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬರ್ತಾ ಬರ್ತಾ ಗೊತ್ತಿಲ್ಲ ಯಾಕೋ ಹುಡುಗರು sanyasthva ಕಡೆಗೆ ಮುಖ ಮಾಡ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಈ mahakumbamelaದಲ್ಲಿ ನೋಡ್ತಾ ಇದ್ರೆ ಬರೀ ಯುವಕರೇ ಎದ್ದು ಕಾಣಿಸ್ತಾ ಇದ್ದಾರೆ. Especially I I T Baba ಕೇಳಿರ್ಬೇಕು, ಅವರಂತೂ ಸಿಕ್ಕಾಪಟ್ಟೆ ಫೇಮಸ್ ಆಗೋಗಿದ್ದಾರೆ. ನಮಗೆ ಇಲ್ಲಿ ಒಂದು ಕ್ವಶನ್ ಕಾಡೋದು, ಯಾಕೆ ಈ ಯುವಕರು sanyasthva ಕಡೆ ಮತ್ತೆ ಈ ಸಿಂಗಲ್ ಆಗೇ ಇರಬೇಕು, ನಾನು ಆಧ್ಯಾತ್ಮದ ಕಡೆ ಹೋಗ್ಬಿಡ್ತೀನಿ, ಈ ಸಾಂಸಾರಿಕ ಜಂಜಾಟನೇ ಬೇಡ, ಈ ಕೆಲಸಗಳ ಜಂಜಾಟನೇ ಬೇಡ, ಈ ಫ್ಯಾಮಿಲಿಗಳ ಸವಾಸನೇ ಬೇಡ ಅಂದ್ಬಿಟ್ಟು ಒಂದಷ್ಟು ಪಾಪ್ಯುಲೇಷನ್ ಯುವಕರು ಏಂತಕ್ಕೆ ಈ ರೀತಿ ಆಧ್ಯಾತ್ಮ ಚೂಸ್ ಮಾಡ್ತಾರೆ ಅನ್ನೋದು ಇವತ್ತು ಇದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ಈ ವಿಡಿಯೋನ ಕೊನೆವರೆಗೂ ನೋಡಿ, ನಿಮ್ಗೆ ಇದರಲ್ಲಿ ಸಿಕ್ಕಾಪಟ್ಟೆ ಇನ್ಫಾರ್ಮೇಶನ್ಗಳು ಸಿಗುತ್ತೆ, ಏಂತಕ್ಕೆ ಈ ಯುವಕರು ಆಧ್ಯಾತ್ಮದ ಕಡೆ ಒಲವು ತೋರಿಸ್ತಾ ಇದ್ದಾರೆ ಅನ್ನೋದು. ಇಲ್ಲಿ ಫಸ್ಟ್ ಆಫ್ ಆಲ್ ನಾವಿಲ್ಲಿ ಮೇಯ್ನ್ ತಿಳ್ಕೊಬೇಕಾಗಿರೋದು, ಒಬ್ಬ ಹುಡುಗ ಅವನು ಸಂಸಾರನೆಲ್ಲ ತೊಡ ತೊರೆದು, ಇನ್ನು ಸಂಸಾರ ಇನ್ the sense ಅವನು ಇನ್ನೂ ಮದ್ವೆನೂ ಆಗಿರಲ್ಲ, ಒಂದ್ ಇಪ್ಪತ್ತೆರಡು ಇಪ್ಪತ್ತೈದು ಆವ್ರೇಜ್ ವಯಸ್ಸಾಗಿರೋ ಒಂದು ಯುವಕ ಕೆಲಸ ಮಾಡ್ತಾ ಇರ್ತಾನೆ. ಈಗ ಎಜುಕೇಶನ್ ಎಲ್ಲ ಮುಗಿಸಿ ಆ ಕೆಲಸದಲ್ಲಿ ಲಕ್ಷಾಂತರ ರೂಪಾಯಿ ಸಂಬಳ ತಗೊಂತಾ ಇರ್ತಾನೆ, ಎಲ್ಲ ಇರುತ್ತೆ ಲಕ್ಸುರಿಗಳು, ಒಂದ್ ಕಾರ್ ತಗೊಂಡಿರ್ತಾನೆ, ಲಕ್ಷಾಂತರ ರೂಪಾಯಿ ಸಂಬಳ ಬರ್ತಾ ಇರುತ್ತೆ, ಮನೆಯಲ್ಲೂ ಸ್ಥಿತಿಗತಿಗಳೆಲ್ಲ ಚೆನ್ನಾಗಿದ್ರು ಅವನಿಗೇನೋ ಲೈಫಲ್ಲಿ ಸಾಲ್ತಿರಲ್ಲ. ಗುರು ನನಗೆ ದುಡಿತಾ ಇದ್ದೀನಿ, ಮತ್ತೊಂದು ಮಾಡ್ತಾ ಇದ್ದೀನಿ, ಫ್ಯಾಮಿಲಿ ಇದೆ, ಇನ್ನೇನು ನನಗೆ ಒಳ್ಳೆ ಬ್ಯೂಟಿಫುಲ್ ಹುಡುಗಿನ ನೋಡಿ ಮದುವೆ ಮಾಡ್ತಾರೆ, ನೋಡೋಕ್ಕೂ ಚೆನ್ನಾಗಿದ್ದೀನಿ ನಾನು, ಎಲ್ಲ ಇದ್ರೂ ನನಗೇನೋ ಸಾಲ್ತಿಲ್ಲ, ನನಗೇನೋ ಜೀವನದಲ್ಲಿ ಸಿಗ್ತಾ ಇಲ್ಲ ಅಂತ ಹೇಳಿದಾಗ ಅವನ ಮನ್ಸಿಗೆ ಕಾಡೋ ಪ್ರಶ್ನೆ, ನನ್ನ ಜೀವನದಲ್ಲಿ ನೆಮ್ಮದಿ ಇಲ್ಲ. ಎಷ್ಟೇ ಕೋಟಿ ದುಡಿದ್ರು, ಎಷ್ಟೇ ಆಸ್ತಿ ಇದ್ರು, ಎಷ್ಟೇ ಚೆನ್ನಾಗಿದ್ರು, ಎಷ್ಟೇ ನೋಡೋಕೆ ಚೆನ್ನಾಗಿರೋ ಹುಡುಗಿ ಸಿಕ್ಕಿದ್ರು ನನಗೆ ಜೀವನದಲ್ಲಿ ನೆಮ್ಮದಿನೇ ಇಲ್ಲ, ನನಗೆ ಆ ಪೀಸ್ಫುಲ್ಲೇ ಇಲ್ಲ ಅಂತ ಹೇಳಿದ್ರೆ ನನಗೆ ಜೀವನ ಮಾಡಿನೂ ಏನು ಪ್ರಯೋಜನ ಅಂತ ಆ ಯುವಕನಿಗೆ ಒಂದು ಕ್ವಶನ್ ಮಾರ್ಕ್ ಬಂದ್ಬಿಡುತ್ತೆ. ಈ ಸಾಕಷ್ಟು ಯುವಕರು ಈ sanyasthva ಏನ್ ತಗೊಂಡಿದ್ದಾರೆ, ನನಗೆ ಸಂಸ ಸಾಂಸಾರಿಕ ಜೀವನ ಬೇಡ ಅಂತ, ಇವ್ರದೆಲ್ಲ ಆಲ್ಮೋಸ್ಟ್ ಯೋಚನೆಗಳು ಥಾಟ್ಗಳೆಲ್ಲ ಬಂದು ಇದೊಂದೇ, ನನ್ನ ಜೀವನದಲ್ಲಿ ಎಷ್ಟೇ ಲಕ್ಸುರಿ ಬಂದ್ರು, ಎಷ್ಟೇ ಮೆಟೀರಿಯಲಿಸ್ಟಿಕ್ ಥಿಂಗ್ಸ್ ಇದ್ರು ನನಗೆ ಇದ್ರಲ್ಲಿ ನೆಮ್ಮದಿ ಸಿಗ್ತಿಲ್ಲ ಅಂದ್ರೆ ಇನ್ನೆಲ್ಲಿದೆ ನೆಮ್ಮದಿ ಅಂತ ಅವ್ರಿಗವ್ರು ಕ್ವಶನ್ ಹಾಕೊಂಡಾಗ ನೆಕ್ಸ್ಟ್ ನಮ್ಮ ಕಣ್ಮುಂದೆ ಕಾಣದೆ ಆಧ್ಯಾತ್ಮಿಕ ಸ್ಪಿರಿಚುಯಾಲಿಟಿ. ಸ್ಪಿರಿಚುಯಾಲಿಟಿ ಅಂತ ಹೇಳಿದ್ರೆ ಕೆಲವರು ಮದುವೆ ಆಗಿರೋರು ಸ್ಪಿರಿಚುಯಾಲಿಟಿನೆಲ್ಲ ಮಾಡ್ತಾರೆ, ಮೈಂಡ್ಫುಲ್ನೆಸ್ ಎಲ್ಲ ಮಾಡ್ತಾರೆ, ಮೆಡಿಟೇಷನ್ಗಳು ಮಾಡ್ತಾರೆ, ಆ ಸ್ಪಿರಿಚುಯಾಲಿಟಿ ಬೇರೆ. ಬಟ್ ಈ ಸ್ಪಿರಿಚುಯಾಲಿಟಿ ಬಂದ್ಬಿಟ್ಟು ಇದು ಕಂಪ್ಲೀಟ್ sanyasthva ಕಡೆ ಹೋಗುತ್ತೆ. ಇದು sanyasthva ಕಡೆ ಅವ್ರು ಬ ಒಲವು ತೋರಿಸುತ್ತೆ. ನಾವು ಬ್ರಹ್ಮಚಾರಿಗಳಾಗಿಯೇ ಉಳಿದು ಬಿಡ್ಬೇಕು ಅನ್ನೋದು ಎಷ್ಟೊಂದು ಜನ ಯುವಕರು ಯೋಚನೆ ಮಾಡ್ತಾರೆ. ಅದು ಯಾಕಾರತ್ತೆ ಆ ರೀತಿ ಯೋಚನೆ ಮಾಡ್ತಾ ಅಂತ ಹೇಳಿದ್ರೆ, ಇವಾಗ ನಿಮ್ಗೆ ಹೇಳ್ದೆ ನಾನು, ಅವ್ರಿಗೆ ಎಷ್ಟೇ ಏನೇ ಇದ್ರೂ ಅವ್ರಿಗೆ ನೆಮ್ಮದಿ ಸಿಗ್ತಿಲ್ಲ ಅಂತ. ಏನ್ ತಕ್ಕ ನೆಮ್ಮದಿ ಸಿಗ್ತಿಲ್ಲ ಅಂತ ಹೇಳಿದ್ರೆ, ಇವಾಗ ನಾನು ಒಂದು ಕೋಟಿ ದುಡಿತಾ ಇದ್ದೀನಿ ಅನ್ಕೊಂಡ್ರು, ಒಂದು ಕೋಟಿ ದುಡಿತಾ ಇದ್ದೀನಿ ತಿಂಗಳಿಗೆ, ಆ ಕೋಟಿ ದುಡಿದ್ರೂ ನನ್ನ ಬ್ಯಾಂಕ್ ಬ್ಯಾಲೆನ್ಸ್ ಇದೆ ಚೆನ್ನಾಗಿ, ನನಗೆ ಏನು ಬೇಕು ನಂದು ಇಷ್ಟ ಬಂದಿದ್ದು ತೊಗೋಬೋದು, ಕಾರ್ ಬೇಕಾ ಬಂಗ್ಲೆ ಬೇಕಾ ಏನು ಬೇಕೋ ತೊಗೋಬೋದು. ಅಷ್ಟೆಲ್ಲ ತೊಗೊಂಡ್ರು ನನಗೆ ಅದರಲ್ಲೂ ನೆಮ್ಮದಿ ಸಿಕ್ಕಿಲ್ಲ. ಆಯಿತು, ಇವಾಗ ಒಳ್ಳೆ ಹುಡುಗಿನ ನೋಡಿ ಮದುವೆ ಆಗ್ತೀನಿ. ಕೆಲವ್ರು ಅನ್ಕೊಂತ ಕೆಲವ್ರು ಅನ್ಕೊಂತಾರೆ ಮದುವೆ ಆಗಿದ ತಕ್ಷಣ ನನಗೆ ಸೂಪರ್ ಆಗಿ ಲೈಫು ಸೂಪರ್ ಆಗಿರುತ್ತೆ, ಇನ್ನು ಫುಲ್ ಖುಷಿನೋ ಖುಷಿ ಅಂತ ಅನ್ಕೊಂಡು ಆ ಕಾನ್ಸೆಪ್ಟಲ್ಲಿ maduve ಆಗ್ತಾರೆ. ಮದುವೆ ಆಗಿ ಒಂದ್ ಎರಡು ಮೂರು ತಿಂಗಳಾಗಿ ಒಂದ್ ನಾಲ್ಕು ತಿಂಗಳಾದ್ಮೇಲೆ ಟಕ್ಕಂತ ಕೆಲವ್ರು ಹುಡುಗರು ಜಿಗುಪ್ಸೆಗೆ ಹೊಂಟೋಗ್ಬಿಡ್ತಾರೆ. ಇದರಲ್ಲೂ ನನ್ಗೆ ಖುಷಿ ಸಿಕ್ತಿಲ್ಲ, ಇದರಲ್ಲೂ ನೆಮ್ಮದಿ ಇಲ್ಲ ನನಗೆ ಅಂದ್ಬಿಟ್ಟು. ಇನ್ನು ಕೆಲವರು ಹೆಂಡತಿ ಆದ್ಮೇಲೆ ನೆಕ್ಸ್ಟ್ ಸ್ಟೆಪ್ ಬಂದ್ಬಿಟ್ಟು ಮಕ್ಕಳಾದ್ಮೇಲೆ ನನಗೆ ನೆಮ್ಮದಿ ಸಿಗುತ್ತೆ ಅಂತ ಇನ್ನು ಕೆಲವರು ಅನ್ಕೊಂತಾರೆ, ಮತ್ತೊಂದು ಅನ್ಕೊಂತಾರೆ. ಸೊ ಟೋಟಲ್ ಆಗಿ ಸಾಂಸಾರಿಕ ಜೀವನದಲ್ಲಿ ಎಲ್ಲಿ ಅವ್ರಿಗೆ ನೆಮ್ಮದಿನೇ ಕಾಣಿಸ್ತಿಲ್ವೋ ಅವಾಗ ನೆಕ್ಸ್ಟ್ ಸ್ಟೆಪ್ ಕಾಣೋದೇ ಈ ಆಧ್ಯಾತ್ಮಿಕ ಸ್ಪಿರಿಚುಯಾಲಿಟಿ, ಸನ್ಯಾಸತ್ವ ಕಡೆ ಒಲವು ತೋರಿಸೋದು. ಇದೇ ರೀತಿ ಕುಂಭಮೇಳದಲ್ಲಿ ಸುಮಾರು ಜನ ಯುವಕರು ನನಗೆ ಈ ಸಂಸಾರನೂ ಬೇಡ, ಈ ಫ್ಯಾಮಿಲಿನೂ ಬೇಡ, ಜಂಜಾಟನೇ ಬೇಡ ನನಗೆ, ನಾನು ದೇವ್ರ ಧ್ಯಾನ ಮಾಡಿಕೊಂಡು ಸ್ಪಿರಿಚುಯಾಲಿಟಿಲೇ ನಾನು ನನ್ನ ಪೂರ್ತಿ ಇಡೀ ಜೀವನ ಕಳೆದು ಬಿಡ್ತೀನಿ, ನನಗೆ ಯಾರ ಸವಾಸನೂ ಬೇಡ, ದೇವರಾಯ್ತು ನಾನಾಯ್ತು, ಇನ್ನೇನು ಬೇಡ ಗುರು ನನಗೆ. ಈ ಪ್ರಪಂಚದಲ್ಲಿ ಈ ಸೊಸೈಟಿಲಿ ಎಷ್ಟೇ ಕಷ್ಟಪಟ್ಟರು ಎಷ್ಟೇ ಜೀವನ ಮಾಡಿದ್ರು ಏನೇ ಲಕ್ಸುರಿಗಳು ಬಂದ್ರು ನೆಮ್ಮದಿನೇ ಇಲ್ಲ ಅಂತ ಹೇಳಿದ್ರೆ ಸಾಯೋವರೆಗೂ ನಾನು ಹಿಂಗೆ ಇದ್ಬಿಡ್ತೀನಿ, ನಾನು ಅದೇ ರಿಗ್ರೆಟಲ್ಲಿ ಬೇಕಾದ್ರೆ ಸತ್ತೋಗ್ಬಿಡ್ತೀನೇನೋ, ನಂಗೆ ನೆಮ್ಮದಿ ಇಲ್ಲ ಅಂತ ಹೇಳಿದ್ರೆ ಬದುಕಿದ್ದು ಏನು ಪ್ರಯೋಜನ ಅನ್ನೋ ಮಟ್ಟಿಗೆ ಎಷ್ಟೊಂದು ಜನ ಹುಡುಗರು ಅವ್ರ ಅವ್ರಿಗವ್ರು ಕ್ವಶನ್ ಮಾರ್ಕ್ ಹಾಕೊಂಡು sanyasthva ತಗೊಳ್ಳೋದಕ್ಕೆ ಹೋಗ್ತಾ ಇದ್ದಾರೆ. ಅದು ತಪ್ಪೋ ಸರಿನೋ ಅಂತ ನಾವು ಜಡ್ಜ್ ಮಾಡೋಕ್ಕಾಗಲ್ಲ, ಅದು ಕಂಪ್ಲೀಟ್ಲಿ ಔಟ್ ಡಿಸಿಷನ್ನು. ಬಟ್ ಅದು sanyasthva ತಗೋಬೇಕು ಅಂತ ಹೇಳಿದ್ರು ಸುಮ್ಮನೆ ಏನಂತಾರೆ, ಹೋಗ್ಬಿಟ್ಟೆ ನಾನು sanyasthva ತಗೋಬಿಟ್ಟೆ ಅಂತ ಅಲ್ಲ ಅದು. ಅದಕ್ಕೆ ಅವರು ಎಷ್ಟು ಡೆಡಿಕೇಟೆಡ್ ಆಗಿರ್ತಾರೆ, ಅದಕ್ಕೆ ಎಷ್ಟು ಡಿಸಿಷನ್ಸ್ಗಳು ತಗೊಂಡಿರ್ತಾರೆ ಅವ್ರ ಲೈಫಲ್ಲಿ, ಯಾರ್ಯಾರನ್ನ ತೊರೆದು ಹೋಗ್ಬೇಕು, ಅವೆಲ್ಲ ತುಂಬಾ ಇಂಪಾರ್ಟೆಂಟು. ಅವ್ರ ಅಪ್ಪ ಅಮ್ಮನ ತೊರಿಬೇಕು, ಅವ್ರ ಫ್ಯಾಮಿಲಿಗಳನ್ನ ತೊರಿಬೇಕು, ಅಕ್ಕ ತಂಗಿರ್ನ ಬಿಡಬೇಕು, ಅವ್ರು ಮಾಡ್ತಿರೋ ಕೆಲಸಗಳನ್ನ ಬಿಡಬೇಕು, ಮತ್ತೆ ಫೈನಾನ್ಷಿಯಲ್ ಸ್ಟೆಬಿಲಿಟಿ ಅಷ್ಟೆಲ್ಲ ಇದ್ರೂ ಅದನ್ನೆಲ್ಲ ಬಿಟ್ಟು ಆ ಕಾರು, ಬಂಗ್ಲೆ, ಆ ಕೆಲಸ, ಮತ್ತೆ ಏನಂತಾರೆ ಆ ಸಿಕ್ಕಿರೋ ಸಂಬಂಧಗಳು, ಆ ಫ್ರೆಂಡ್ಶಿಪ್ಪು, ಆ ನೆಟ್ವರ್ಕಿಂಗು ಎಲ್ಲಾನು ಬಿಟ್ಟು ನಾನು ಒಂಟಿಯಾಗಿ ನಾನು ಆ sanyasthva ಕಡೆನೇ ಹೋಗ್ತೀನಿ ಅಂತ ಹೇಳಿದಾಗ ಅದಕ್ಕೆ ಎಷ್ಟು ಡಿಸಿಷನ್ಗಳು ಎಷ್ಟು ಸ್ಟ್ರಾಂಗ್ ಆಗಿ ಡಿಟರ್ಮ ಡಿಟರ್ಮೈನ್ ಆಗಿರಬೇಕು, ಮತ್ತು will power ಎಷ್ಟು ಸ್ಟ್ರಾಂಗ್ ಆಗಿರಬೇಕು ಅನ್ನೋದು ಆ sanyasthva ತಗೊಂಡವನಿಗೆ ಗೊತ್ತಿರುತ್ತೆ. ಅಷ್ಟು ಸ್ಟ್ರಾಂಗ್ ಆಗಿ ಎಲ್ಲಾನು ಡಿಸಿಷನ್ ಮಾಡಿ ಇನ್ನು ಅಲ್ಲಿಂದ ಡಿಸಿಷನ್ ತಗೊಂಡು ಇನ್ನು ಸೀದಾ ಹಿಮಾಲಯಕ್ಕೋ ಇನ್ನು ಎಲ್ಲೆಲ್ಲಿ ಗುರುಗಳಿರ್ತಾರೋ ಈ sanyasthva ಇದೆಲ್ಲ ಕೊಡೋ ಗುರುಗಳು ಅಲ್ಲಿಗೆ ಹೋಗಿ ಅವ್ರ ಹತ್ರ ಏನಂತಾರೆ ಕಾಡಿ ಬೇಡಿ ಅವ್ರನ್ನ ಮೆಚ್ಚಿಸಿ ಅವ್ರಿಗೆ ಇವನು ಸರಿಯಾದ ವ್ಯಕ್ತಿ, sanyasthva ತಗೊಳ್ಳೋದಕ್ಕೆ ಅನ್ಸಿ ಆಮೇಲೆ ಅವರೆಲ್ಲ ಏನಂತಾರೆ ಆ ಸನ್ಯಾಸತ್ವಕ್ಕೆಲ್ಲ ತಯಾರಿ ಮಾಡ್ತಾರೆ ಅವ್ರಿಗೆ. ಅದು ಅವರು ಶಿಷ್ಯಂದಿರಾಗಿರ್ಬೇಕು, ಅವ್ರು ವರ್ಷಾನುಗಟ್ಲೆ ಶಿಷ್ಯಂದಿರಾಗಿರ್ಬೇಕು. ಅದು ಬರೀ ಒಂದ್ ದಿವಸ ಎರಡು ದಿವಸ ಹೋಗ್ಬಿಟ್ಟು ಯಾವುದೋ ಕೋರ್ಸ್ ತಗೋಗ್ಬಿಟ್ಟೆ ಸನ್ಯಾಸತ್ವ ಮಾಡ್ಬಿಟ್ಟೆ ಅಂತ ಅಲ್ಲ ಅದು. ಅಲ್ಲಿ ಹೋಗ್ಬೇಕು, ಅವರು ಶಿಷ್ಯಂದಿರಾಗ್ಬೇಕು, ಅವ್ರು ಹೇಳೋ ಕೆಲಸ ಎಲ್ಲ ಮಾಡ್ಬೇಕು, ಎಲ್ಲಾ ರೀತಿ ಕೆಲಸನೂ ಮಾಡಿಸ್ತಾರೆ. ಎಲ್ಲಾ ರೀತಿ ಕೆಲಸನೂ ಮಾಡಿ ಆ ಕೆಲಸದಲ್ಲೆಲ್ಲ ಅವ್ರಿಗೆ ತೃಪ್ತಿ ಕಾಣಿಸ್ತು ಅಂದ್ರೆ ಗುರುಗಳಿಗೆ ಅವ್ರಿಗೆ ನೆಕ್ಸ್ಟ್ ವಿದ್ಯೆಗಳನ್ನ ಧಾರೆ ಎರೀತಾರೆ. ಆ ವಿದ್ಯೆಗಳು ಧಾರೆ ಎರೆದು ಮತ್ತೆ ಆ ತಪಸ್ಸುಗಳನ್ನೆಲ್ಲ ಮಾಡಿಸಿ ವರ್ಷಾನುಗಟ್ಲೆ ಎಲ್ಲ ಮಾಡಾದ್ಮೇಲೆ ಅವ್ರಿಗೊಂದು ಸನ್ಯಾಸತ್ವ ಅನ್ನೋದನ್ನ ಧಾರೆ ಎರೀತಾರೆ ಗುರುಗಳು. ಸುಮ್ಮನೆ ಹೋಗಿದ ತಕ್ಷಣ ಏನೋ ಸನ್ಯಾಸತ್ವ ಕೊಟ್ಬಿಡ್ತಾರೆ, ಮಾಡ್ಬಿಡ್ತಾರೆ, ನಾನು ಸನ್ಯಾಸಿ ಆಗ್ಬಿಡ್ತೀನಿ, ಪ್ರಪಂಚದ್ದು ನನಗೆ ಇದೇ ಬೇಡ, ಗೋಜೆ ಬೇಡ ಅನ್ಕೊಂಡು ಎಷ್ಟೊಂದ್ ಜನ ಅನ್ಕೊಂತಾರೆ. ಬಟ್ ಅದು ಸುಳ್ಳದು. ಅದೆಲ್ಲ ಆಗೋದಕ್ಕೆ ಸುಮಾರು ಪರಿಶ್ರಮಗಳು ಪಟ್ಟು ಅಲ್ಲಿ ಹೋಗಿ <clears throat> ಸನ್ಯಾಸತ್ವಗಳನ್ನ ಪಡ್ಕೊಂಡಿರ್ತಾರೆ. ಈ ರೀತಿ ಸುಮಾರು ಜನ ಯುವಕರು ಪಾಪ ಸನ್ಯಾಸತ್ವ ಕಡೆ ಮುಖ ಮುಖ ಮಾಡ್ತಾ ಇದ್ದಾರೆ. ನನಗೆ ಮದ್ವೆನೂ ಬೇಡ ಗುರು, ಸಂಸಾರನೂ ಬೇಡ, ಹ್ಮ್ ಆರಾಮಾಗಿ ಅಲ್ಲಿ ಹೋಗ್ಬಿಡ್ತೀನಿ, ನನಗೆ ಇನ್ನು ಯಾವ ಜಂಜಾಟನೂ ಬೇಡ, ನೆಮ್ಮದಿ ಒಂದಿದ್ರೆ ಸಾಕು ಅನ್ನೋ ಒಂದು ಕಾರಣದಿಂದ ಎಷ್ಟೊಂದು ಜನ ಯುವಕರು ಈ ಈ ಇದ್ರಲ್ಲೂ ಈಗ್ಲೂ ಸನ್ಯಾಸತ್ವ ತೊರಿತಾ ಇದ್ದಾರೆ. ಬಟ್ ಎಷ್ಟೊಂದು ಜನ ಏನಂತಾರೆ, ಗುರು ನಂಗೆ ಸನ್ಯಾಸತ್ವನೂ ಬೇಡ, ಏನೂ ಬೇಡ, ಇಲ್ಲ ನಾನು ಹಿಂಗೆ ಸಿಂಗಲ್ ಆಗಿ ಇದ್ಬಿಡ್ತೀನಿ, <clears throat> ಯಾರ ಸವಾಸನೂ ಬೇಡ ಅಂದ್ಬಿಟ್ಟು ಕೆಲವ್ರು ಸಿಂಗಲ್ ಆಗಿ ಜೀವನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಬಟ್ ಎಲ್ಲ ಅವ್ರವ್ರ ಡಿಸಿಷನ್ನು. ಬಟ್ ಸ್ಪಿರಿಚುಯಾಲಿಟಿ ಸನ್ಯಾಸತ್ವ ಮಾಡೋದೆಲ್ಲ ತಪ್ಪು ಅಂತ ಹೇಳ್ತಿಲ್ಲ. ಅದು ಏನಂತಾರೆ, ದೇವ್ರ ಧ್ಯಾನ ಮಾಡ್ಕೊಂಡು ದೇವರಲ್ಲೇ ತಲ್ಲೀನನಾಗೋದು ಅದು ಸುಲಭದ ಮಾತಲ್ಲ, ಅದು ಮಾಡೋದು ಏನಂತಾರೆ ಕಷ್ಟದ ಮಾತು ಅಂತಾನೆ ಹೇಳ್ತಿಲ್ಲ. ಬಟ್ ಅದರಲ್ಲಿ ಒಂಥರ ಬೇರೆ ನೆಮ್ಮದಿನೇ ಸಿಗುತ್ತೆ. ಇಲ್ಲಿ ಪ್ರಪಂಚದಲ್ಲಿ ಏನೇನೆಲ್ಲ ಯಾವ್ದಾದ್ರೆಲ್ಲ ಒಂಥರ ಕಿಕ್ ಸಿಗುತ್ತೆ ಅಂತೆಲ್ಲ ಹೇಳ್ತಾರಲ್ಲ, ಆ ಅಲ್ಲಿ ಆ ದೇವರ ಧ್ಯಾನದಲ್ಲಿ ಇರೋ ಇದು, ಆ ಖುಷಿ, ಆ ಸಂತೋಷ ಬೇರೆ ಯಾವ್ದ್ರಲ್ಲೂ ಸಿಗಲ್ಲ. ಅದು ಯಾರಿಗೆ ಸಿಗುತ್ತೆ ಅಂತ ಹೇಳಿದ್ರೆ ಕ ಸತತವಾಗಿ ತಪಸ್ ಮಾಡಿಕೊಂಡು, ಸತತವಾಗಿ ಧ್ಯಾನದಲ್ಲಿ ತೊಡಗಿ, ಸತತವಾಗಿ ದೇವರನ್ನ ನಾಮಸ್ಮರಣೆ ಮಾಡಿಕೊಂಡು ಪ್ರತಿ ಕ್ಷಣ ಪ್ರತಿದಿನ ವರ್ಷಾನುಗಟ್ಲೆ ಮಾಡಿದವ್ರಿಗೆ ಮಾತ್ರ ಏನಂತಾರೆ ಅದೊಂದು ಇದು ಕಾಣಿಸುತ್ತೆ, ಅವರ ಕಾಣಿಸುತ್ತದು. ಮತ್ತೆ ಅದೊಂದು ಆ ದೇವರು ತನ್ನಲ್ಲಿ ಆ ಕಂಪ್ಲೀಟ್ ಆಗಿ ಜ್ಯೋತಿ ತರ ಕಾಣಿಸುತ್ತೆ ಅಂತಾರಲ್ಲ, ಅದು ಫೀಲ್ ಮಾಡಿದವ್ರಿಗೆ ಮಾತ್ರ ಗೊತ್ತಾಗುತ್ತೆ. ಅಂಥವ್ರು ಮಾತ್ರ ಸನ್ಯಾಸತ್ವನ ತಗೊಂಡು ದೇವರಲ್ಲಿ ದೇವರ ಸೇವೆ ಮಾಡಿಕೊಂಡು ದೇವರ ಧ್ಯಾನ ಮಾಡಿಕೊಂಡು ಕಂಪ್ಲೀಟಾಗಿ ಈ ಸಾಂಸಾರಿಕ ಗೋಜ್ನ ಬಿಟ್ಟು ಹೋಗ್ಬೋದು. ಬಟ್ ನಾನು ಸ್ಟಾರ್ಟಿಂಗ್ ಹೇಳ್ದಂಗೆ ಸುಮಾರು ಯುವಕರು ಆ ಕಡೆ ವಾಲ್ತಾ ಇದ್ದಾರೆ. Especially I I T Baba ನೋಡಿದ ತಕ್ಷಣನೇ, ಏ ನಾನು ಸನ್ಯಾಸಿ ಆಗ್ಬಿಡ್ತೀನಿ, ನಾನು ಅಲ್ಲೋಗಿ ಹಿಮಾಲಯದಲ್ಲಿ ತಪಸ್ ಮಾಡ್ಕೊಂಡು ಇದ್ಬಿಡ್ತೀನಿ, ಯಾರ ಸವಾಸನ ಬೇಡ, ಯಾವುದು ಬೇಡ ಅನ್ಕೊಂಡು ಪಾಪ ಎಷ್ಟೊಂದು ಜನ ಯೋಚನೆ ಮಾಡ್ತಾ ಇದ್ದಾರೆ, ಡಿಸಿಷನ್ಸ್ಗಳು ತಗೊಂತಾ ಇದ್ದಾರೆ. ಆಲ್ರೆಡಿ ಕುಂಭಮೇಳಗಳ ಕುಂಭ ಕುಂಭಮೇಳದಲ್ಲೆಲ್ಲ ಹೋದಾಗ ಬರೀ ಯುವಕರೇ ಕಾಣಿಸ್ತಾರೆ. ಅಲ್ಲಿ ಹೋದವರೆಲ್ಲ ಅಲ್ಲಿ ನೋಡಿದ ತಕ್ಷಣ ಅವ್ರು ನೋಡಿದ ತಕ್ಷಣ ಮೋಟಿವೇ ಮೋಟಿವೇಶನ್ ತಗೋಬಿಟ್ಟಿದ್ದಾರೆ, ನಾನು ಹಂಗೆ ಆಗ್ಬಿಡ್ಬೇಕಪ್ಪ ಅಂತ.
ಬಟ್ ಎಲ್ಲ ಅದೇ ಹೇಳ ಹೇಳ್ದಂಗೆ sanyasthva ತಗೊಳ್ಳೋದಾಗ್ಲಿ ಮತ್ತೊಂದು ಮಾಡೋದಾಗ್ಲಿ ಕಂಪ್ಲೀಟಾಗಿ ಸಂಸಾರ ಬಿಟ್ಬಿಟ್ಟು ಅಲ್ಲಿ ಹೋಗ್ತೀನಿ ಅನ್ನೋದು ಸುಲಭದ ಮಾತಲ್ಲ. ಬಟ್ ಮಾಡ ಮಾಡೋದು ಬಿಡೋದು ಎಲ್ಲ ಕಂಪ್ಲೀಟಾಗಿ ಅವ್ರ ಡಿಸಿಷನ್. ಬಟ್ ಯಾವುದೇ ಯುವಕರು ಈ ರೀತಿ ಯೋಚನೆ ಮಾಡ್ಬೇಕಾದ್ರೆ ಕಂಪ್ಲೀಟಾಗಿ ಆಳವಾಗಿ ಮುಳುಗಿ ಅದರಿಂದ ಅಡ್ವಾಂಟೇಜ್ಗಳೇನು ಡಿಸ್ಅಡ್ವಾಂಟೇಜ್ಗಳೇನು, ನನಗಷ್ಟು will power ಇದೆಯಾ ಅನ್ನೋದೆಲ್ಲ ತಿಳ್ಕೊಂಡು ಆ ದಾರಿ ಇಳೀರಿ. ಬಟ್ ಆ ದಾರಿ ಇಳಿಯೋದು ಹಿಡಿಯೋದು ತಪ್ಪು ಅಂತ ಹೇಳ್ತಿಲ್ಲ. ಆಧ್ಯಾತ್ಮಿಕ ದಾರಿ ಹಿಡಿಯೋದು ಯಾವಾಗಲೂ ಅದು ಏನಂತಾರೆ ಕರೆಕ್ಟೇ. ಅದು ಸಾಂ ಸಾಂಸಾರಿಕವಾಗಿದ್ರೂ ಆಧ್ಯಾತ್ಮಿಕ ದಾರಿನ ಹಿಡಿಬೋದು. ಬಟ್ ಅದಕ್ಕೆ ಏನಂತಾರೆ ಸತಿಪತಿ ಇಬ್ರದ್ದು ಸಪೋರ್ಟ್ ಇದ್ರೆ ಮಾತ್ರ ಕೆಲಸ ಮಾಡೋದಕ್ಕೆ ಸಾಧ್ಯ. ಎನಿವೆ <laughs> ಇದು ನನಗೆ ಏನಂತಾರೆ ಅಲ್ಲಿ ನೋಡಿದ ತಕ್ಷಣ ನನಗೆ ಡಿಸ್ಕಸ್ ಮಾಡಬೇಕು ಅನಿಸ್ತು ಈ ಆಧ್ಯಾತ್ಮಿಕದು, ಅಲ್ಲಿ ಯುವಕರು ಏಂತಕ್ಕೆ ಇಷ್ಟೆಲ್ಲ ಇಂಟ್ರೆಸ್ಟ್ ತೋರಿಸ್ತಾ ಇದ್ದಾರೆ ಅಂತ. ಇದೇ ರೀತಿ ನಿಮಗೆ ರಿಯಾಲಿಟಿ ರಿಯಲ್ ವಿಡಿಯೋಸ್ಗಳು ಬೇಕು ಅಂದಾಗ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತಾರೆ. Thank you so much.